ನಾವು ಪರ್ಮನೆಂಟಾಗಿರೋಕೆ ಆಗಲ್ಲ ಐ ಆಮ್ ಟೆರಿಂಗ್ ಯು ಆಲ್ರೆಡಿ ಐದೂವರೆ ವರ್ಷ ಆಗಿದೆ ಇನ್ನು ಮಾರ್ಚ್ ಬಂತು ಅಂದರೆ ಆರು ವರ್ಷ ಆಗ್ತದೆ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಬಟ್ ಎರಡು ಬಗ್ಗೆ ಜನರಿರ್ತಾರೆ ಒಬ್ಬ ಕೆಲಸ ಮಾಡುವನು ಇನ್ನೊಬ್ಬರು ಅದರ ಲಾಭವನ್ನು ಪಡೆದುಕೊಳ್ಳು ನೀವು ಮೊದಲನೇ ಗುಂಪಿಗೆ ಸೇರಿ ಅಂತೇಳಿ ಇಂದಿರಾ ಗಾಂಧಿಯವರು ಹೇಳಿದ ಹೇಳದ ಒಂದು ಮಾತು ಕೂಡ ನಲ್ಲಿ ಕೂಡ ಭೇಟಿ ಮಾಡಬೇಕು ಸಾಕಷ್ಟು ಪ್ರಯತ್ನಗಳು ಸರ್ ಯಾಕೆಂದ್ಕಡೆಜೆಪಿಯವರು ನಿಮ್ಮ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವ್ಯಂಗ್ಯವನ್ನು ಮಾಡ್ತಿದ್ದಾರೆ ದುಃಖ ಪಡೋರು ಅವರ ಮಾಡಲಿ ಜನ ಎಲ್ಲ ನೀವೆಲ್ಲ ನಾವು ಸಂತೋಷ ಆಗಿದ್ದಂಗೆ ಭಾರಿ ಜನಪ್ರಿಯತೆ ಪಡೆಯುತ್ತಿರುವ ಸೆವೆನ್ ಸೈನ್ಸ್ ಟೂರಿಸಂ ಕಂಪನಿ ಪುರಿ ಜಗನ್ನಾಥಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ ಕೇವಲ ಮೂವತ್ತೊಂದು ಸಾವಿರದ ಏಳುನೂರು ರೂಪಾಯಿಗೆ ಪುರಿ ಜಗನ್ನಾಥ ಕೊನಾರ್ಕ್ ಬಿರಜಾದೇವಿ ಶಕ್ತಿಪೀಠ ಭುವನೇಶ್ವರ್ ಡೌಲಿ ಉದಯಗಿರಿ ಮತ್ತು ಸ್ಕಂದಗಿರಿ ಕಟಕ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ನಾಲ್ಕು ದಿನಗಳ ಕಾಲ ಸುತ್ತಾಡಬಹುದು ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ ಆಲ್ ಮೀಲ್ಸ್ ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಟೂರ್ ಮ್ಯಾನೇಜರ್ ಅಸಿಸ್ಟೆನ್ಸ್ ಇರುತ್ತೆ ಹೊರಡುವ ದಿನ ಡಿಸೆಂಬರ್ ಒಂಬತ್ತನೇ ತಾರೀಕು ಕೆಲವೇ ಸೀಟುಗಳು ಲಭ್ಯ ಆಸಕ್ತರು ಈ ಕೆಳಗಿನ ಕಾಂಟ್ ಈಗಲೇ ಕಾಲ್ ಮಾಡಿ ನಿಮ್ಮ ಬುಕ್ ಮಾಡಿ ಬಂಧುಗಳೇ ನಮಸ್ಕಾರ ಹೇಗಿದ್ರೆ ನೀವೆಲ್ಲರೂ ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಬಂಧುಗಳೇ ರಾಜ್ಯದಲ್ಲಿ ಅಂದ್ರೆ ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಕುತೂಹಲ ಮೂಡಿಸ್ತಾ ಇದೆ ಈ ಬೆಳವಣಿಗೆಯಿಂದ ಜನಸಾಮಾನ್ಯರಿಗೆ ಏನಾದ್ರೂ ಪ್ರಯೋಜನ ಇದೆಯಾ ನಮ್ಮ ಬದುಕು ಏನಾದರೂ ಬದಲಾಗ್ಬಿಡುತ್ತಾ ಅಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ಬದಲಾವಣೆ ಆಗೋದಿಲ್ಲ ಇಲ್ಲಿ ಯಾರೇ ಅಧಿಕಾರಕ್ಕೆ ಬರಲಿ ಅದು ಪಕ್ಷದ ವಿಚಾರದಲ್ಲಿ ಆಗಿರಬಹುದು ಅಥವಾ ವ್ಯಕ್ತಿಯ ವಿಚಾರದಲ್ಲಿ ಆಗಿರಬಹುದು ಅಂತಹ ಬದಲಾವಣೆಯನ್ನ ನಮ್ಮ ರಾಜ್ಯದಲ್ಲಿ ನಾವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಬಿಡಿ ಅದರ ಆಚೆಗೆ ಸಹಜವಾಗ ಒಂದಷ್ಟು ಕುತೂಹಲ ಇರುತ್ತೆ ರಾಜ್ಯ ರಾಜಕೀಯ ಅಂದಾಗ ಸದ್ಯಕ್ಕೆ ಏನಾಗ್ತಿದೆ ಆ ವಿವರವನ್ನ ಗಮನಿಸ್ತಾ ಹೋಗೋಣ ಒಂದು ಡಿ ಕೆ ಶಿವಕುಮಾರ್ ಅವರ ಆರಂಭದ ಒಂದಷ್ಟು ಸ್ಟೇಟ್ಮೆಂಟ್ ಗಳನ್ನ ನೀವು ಗಮನಿಸಿದ್ರಿ ಆ ಸ್ಟೇಟ್ಮೆಂಟ್ ಇದೀಗ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆ ನಾನಾ ರೀತಿಯಲ್ಲಿ ಚರ್ಚೆಗೂ ಕೂಡ ಇದೀಗ ಗ್ರಾಸವಾಗಿದೆ ಹಿಂದೆ ಸಾಕಷ್ಟು ವಿಡಿಯೋಗಳನ್ನ ನಾನು ಮಾಡಿದ್ದೇನೆ ಆ ವಿಡಿಯೋದಲ್ಲಿ ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದಂತ ವಿಚಾರ ಅಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಆ ಬದಲಾವಣೆ ಈ ಬದಲಾವಣೆ ಅಂತ ಅದೆಷ್ಟೇ ಚರ್ಚೆ ಆದರೂ ಕೂಡ ರಾಜ್ಯದಲ್ಲಿ ಯಾವುದೇ ಬದಲಾವಣೆಯೂ ಕೂಡ ಆಗೋದಿಲ್ಲ ಡಿ ಕೆ ಶಿವಕುಮಾರ್ ಈ ಅವಧಿಗೆ ಮುಖ್ಯಮಂತ್ರಿ ಆಗಬೇಕು ಎನ್ನುವಂತ ಕನಸು ಕೇವಲ ಕನಸಾಗಿಯೇ ಉಳಿಯುತ್ತೆ ಎನ್ನುವಂಥ ಮಾತನ್ನ ಹೇಳಿದ್ರೆ ಈಗಿನ ಸನ್ನಿವೇಶವನ್ನ ಗಮನಿಸ್ತಾ ಇದ್ರೆ ಹಾಗೆ ಅನಿಸ್ತಾ ಇದೆ ಈಗ ಮುಖ್ಯಮಂತ್ರಿ ಆಗೋದು ಬಿಡಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಉಳಿಸ್ಕೊಳ್ಳೋದಕ್ಕೂ ಕೂಡ ಒದ್ದಾಡುವಂತ ಪರಿಸ್ಥಿತಿ ಡಿ ಕೆ ಶಿವಕುಮಾರ್ಗೆ ಎದುರಾಗಿದೆ ಎಲ್ಲ ಬದಲಾವಣೆ ಆಗ್ತಿರೋದು ಯಾವಾಗ ಅಂದ್ರೆ ಡಿ ಕೆ ಶಿವಕುಮಾರ್ ಹಾಗೆ ಡಿ ಕೆ ಶಿವಕುಮಾರ್ ಸಹೋದರ ಡಿ ಕೆ ಸುರೇಶ್ ಮತ್ತೊಂದು ಕಡೆಯಿಂದ ಸಿದ್ದರಾಮಯ್ಯ ದೆಹಲಿಗೆ ಹೋಗಿ ಒಂದಷ್ಟು ನಾಯಕರನ್ನ ಭೇಟಿಯಾಗಿ ವಾಪಸ್ ಆದ ಬಳಿಕ ಆಗ್ತಿರುವಂತ ಒಂದಷ್ಟು ಬೆಳವಣಿಗೆ ಏನೇನು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಿದ್ದರಾಮಯ್ಯ ಹೈಕಮಾಂಡ್ ನಾಯಕರ ಭೇಟಿಗೆ ಹೋಗಿದ್ರು ಶನಿವಾರ ರಾಹುಲ್ ಗಾಂಧಿಯನ್ನ ಭೇಟಿಯಾದ್ರು ರಾಹುಲ್ ಗಾಂಧಿ ಸೂಚನೆ ಮೇರೆಗೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾದ್ರು ಖರ್ಗೆ ಜೊತೆಗೆ ಒಂದಷ್ಟು ಹೊತ್ತುಗಳ ಕಾಲ ಮಾತುಕತೆ ನಡೆಸಿದ್ದಾರೆ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಬೇಡಿಕೆ ಏನಪ್ಪ ಅಂದ್ರೆ ಸಚಿವ ಸಂಪುಟ ಪುನರ್ರಚನೆ ಆಗಬೇಕು ಅಂತೇಳಿ ಜೊತೆಗೆ ಈ ರಾಜಣ್ಣ ಬಿ ನಾಗೇಂದ್ರ ಇಂಥವ್ರನ್ನ ಕೈ ಬಿಡಲಾಗಿತ್ತ ಅವರೆಲ್ಲ ಮತ್ತೊಮ್ಮೆ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು ಎನ್ನುವಂತ ಡಿಮ್ಯಾಂಡ್ ಅನ್ನ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ ಈ ಬೇಡಿಕೆಯ ಉದ್ದೇಶ ಇಷ್ಟೇ ಸಚಿವ ಸಂಪುಟ ಪುನರ್ರಚನೆ ಆಯಿತು ಅಂತಾದ್ರೆ ಸಿದ್ದರಾಮಯ್ಯ ಸದ್ಯಕ್ಕಂತೂ ಬದಲಾವಣೆ ಇಲ್ಲ ಎನ್ನುವಂಥ ಸಂದೇಶ ಸ್ಪಷ್ಟವಾಗಿ ಜನರಿಗೆ ಹೋಗುತ್ತೆ ಯಾಕಂದ್ರೆ ಈ ಹಂತದಲ್ಲೂ ಕೂಡ ಸಿದ್ದರಾಮಯ್ಯವರಿಗೆ ಹೈಕಮಾಂಡ್ ಅಧಿಕಾರವನ್ನ ಕೊಟ್ಟಿದೆ ಆ ಅಧಿಕಾರವನ್ನು ಸಿದ್ದರಾಮಯ್ಯವರು ಚಲಾಯಿಸಿದ್ದಾರೆ ಅಂತಾನೆ ಅರ್ಥ ಅದರಲ್ಲೂ ಕೂಡ ಸಚಿವ ಸಂಪುಟ ಪುನರ್ರಚನೆ ಆಗಿ ಸ್ವಲ್ಪ ದಿನಕ್ಕೆ ಮುಖ್ಯಮಂತ್ರಿ ಬದಲಾವಣೆ ಅಂತದ್ದೇನು ಕೂಡ ಆಗೋದಿಲ್ಲ ಹೀಗಾಗಿ ಸಚಿವ ಸಂಪುಟ ಪುನರ್ರಚನೆ ಆಯ್ತು ಅಂತ ಆದ್ರೆ ಸಿದ್ದರಾಮಯ್ಯವರಿಗೆ ಕಂಪ್ಲೀಟ್ ಅದು ರಿಲೀಫ್ ಸಿಕ್ಕ ರೀತಿಯಲ್ಲಿ ಆಗತ್ತೆ ಹೈಕಮಾಂಡ್ ನೇರವಾಗಿ ಎಲ್ಲೂ ಹೇಳದೇ ಇದ್ದರೂ ಕೂಡ ಅಂದ್ರೆ ನಾಯಕತ್ವ ಬದಲಾವಣೆ ಆಗೋದಿಲ್ಲ ಹಾಗೆ ಹೀಗೆ ಅಂತ ಹೇಳಿ ನೇರವಾಗಿ ಹೇಳದೆ ಇದ್ದರೂ ಕೂಡ ಸಚಿವ ಸಂಪುಟ ಪುನರ್ರಚನೆಗೆ ಅನುಮತಿಯನ್ನ ಕೊಟ್ರು ಅಂತಾದ್ರೆ ಜನರಿಗೆ ಸ್ಪಷ್ಟವಾದಂತ ಸಂದೇಶ ಹೋಗುತ್ತೆ ಹೀಗಾಗಿ ಆ ಸಂದೇಶವನ್ನ ಜನರಿಗೆ ತಲುಪಿಸಬೇಕು ಎನ್ನುವಂತ ಪ್ರಯತ್ನವನ್ನ ಸಿದ್ದರಾಮಯ್ಯ ಪಡ್ತಾ ಇದ್ದಾರೆ ಈಗ ಸಚಿವ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಅವಕಾಶವನ್ನು ಮಾಡಿಕೊಟ್ಟಿದೆಯೋ ಎಲ್ಲವೂ ಗೊತ್ತಿಲ್ಲ ಅದಕ್ಕೆ ಸಂಬಂಧಪಟ್ಟಾಗಂತೂ ಯಾವುದೇ ಕ್ಲಾರಿಟಿ ಇಲ್ಲ ಇದು ಸಿದ್ದರಾಮಯ್ಯ ವಿಚಾರದಲ್ಲಿ ಇನ್ನು ಡಿ ಕೆ ಶಿವಕುಮಾರ್ ವಿಚಾರಕ್ಕೆ ಬಂದ್ರೆ ಡಿ ಕೆ ಶಿವಕುಮಾರ್ ಕೂಡ ತಕ್ಷಣವೇ ದೆಹಲಿಗೆ ಹೋದರು ಡಿ ಕೆ ಶಿವಕುಮಾರ್ ಮೂರು ಬೇಡಿಕೆ ಇತ್ತು ಒಂದು ಸಚಿವ ಸಂಪುಟ ಪುನರ್ರಚನೆಗೆ ಅವಕಾಶವನ್ನು ಮಾಡ್ಕೊಡಬಾರದು ಅಂತ ಹೇಳಿ ಯಾಕಂದ್ರೆ ಹಾಗೆ ಅವಕಾಶವನ್ನು ಮಾಡಿಕೊಟ್ರೆ ಸಿದ್ದರಾಮಯ್ಯವ್ರ ಕೈ ಬಲ ಆಗುತ್ತೆ ಜೊತೆಗೆ ಜನರಿಗೂ ಒಂದು ಸಂದೇಶ ಹೋಗುತ್ತೆ ಆ ರೀತಿಯಾಗಿ ಆಗಬಾರ್ದು ಅಂತ ಹೇಳಿ ಮತ್ತೊಂದು ಬೇಡಿಕೆ ಹಿಂದೆ ಒಪ್ಪಂದ ಆಗಿದೆ ಅದನ್ನ ನಾನು ನೆನಪಿಸ್ತಾ ಇದ್ದೇನೆ ಮುಖ್ಯಮಂತ್ರಿ ಬದಲಾವಣೆ ಅಥವಾ ನಾಯಕತ್ವ ಬದಲಾವಣೆಗೆ ಸಂಬಂಧಪಟ್ಟಾಗಿನ ಬೇಡಿಕೆ ಡಿ ಕೆ ಶಿವಕುಮಾರ್ ಅದು ಮತ್ತೊಂದು ಡಿಮ್ಯಾಂಡ್ ಏನಪ್ಪಾ ಅಂದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಉಳಿಸಿಕೊಳ್ಳುವ ಪ್ರಯತ್ನಕ್ಕೆ ಸಂಬಂಧಪಟ್ಟಂತ ಒಂದು ಬೇಡಿಕೆ ಈ ರೀತಿಯಾಗಿ ಒಂದಷ್ಟು ಬೇಡಿಕೆಗಳನ್ನ ಇಟ್ಕೊಂಡು ಹೈಕಮಾಂಡ್ ಮಟ್ಟದ ನಾಯಕರನ್ನ ಭೇಟಿಯಾಗೋದಿಕ್ಕೆ ಅಂತೇಳಿ ಹೋಗಿದ್ರು ಡಿ ಕೆ ಸುರೇಶ್ ಕೂಡ ಆ ಸಂದರ್ಭದಲ್ಲಿ ಅಲ್ಲಿಗೆ ಹೋಗ್ತಾರೆ ಅಣ್ಣನಿಗೆ ಬೆಂಬಲವಾಗಿ ನಿಂತ್ಕೊಂಡು ಆಗ ಡಿ ಕೆ ಸುರೇಶ್ ಹಾಗೆ ಡಿ ಕೆ ಶಿವಕುಮಾರ್ ಇಬ್ಬರಿಗೂ ಸಿಕ್ಕಿದ್ದು ಕೇವಲ ಮಲ್ಲಿಕಾರ್ಜುನ ಖರ್ಗೆ ಮಾತ್ರ ಕಾಂಗ್ರೆಸ್ ಅಂದ್ರೆ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಇರಬಹುದು ಆದರೆ ಒಂದ್ ರೀತಿಯಲ್ಲಿ ಹೆಸರಿಗೆ ಮಾತ್ರ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ ಮಾತ್ರಕ್ಕೆ ಇಲ್ಲಿ ಎಲ್ಲವೂ ಬದಲಾವಣೆ ಆಗೋದಿಲ್ಲ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಯಾವುದೇ ವಿಚಾರದಲ್ಲೂ ಕೂಡ ಅಂತಿಮ ಮುದ್ರೆಯನ್ನು ಒತ್ತದಕ್ಕೆ ಸಾಧ್ಯ ಆಗೋದಿಲ್ಲ ಒಂದ್ ರೀತಿಯಲ್ಲಿ ಹೆಸರಿಗೆ ಮಾತ್ರ ಅವರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ ಹೀಗಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಅಂದರೆ ಅದು ರಾಹುಲ್ ಗಾಂಧಿ ಪ್ರಿಯಾಂಕ ಮಾದ್ರ ಹಾಗೇ ಆನಂತರ ಹೆಸರುಗಳು ಬರುತ್ತೆ ಆದ್ರೆ ಈ ಕ್ಷಣಕ್ಕೂ ಕೂಡ ರಾಹುಲ್ ಗಾಂಧಿ ಡಿಕೆ ಶಿವಕುಮಾರ್ಗೆ ಭೇಟಿಗೆ ಅವಕಾಶ ಸಿಗಬೇಕಾಗಿದ್ದು ರಾಹುಲ್ ಗಾಂಧಿ ಆದ್ರೆ ಇಲ್ಲ ಆಗಿದ್ದೇನು ಡಿಕೆ ಶಿವಕುಮಾರ್ಗೆ ರಾಹುಲ್ ಗಾಂಧಿ ಭೇಟಿಗೆ ಅವಕಾಶ ಸಿಕ್ಕಿಲ್ಲ ಡಿ ಕೆ ಶಿವಕುಮಾರ್ ರಾಹುಲ್ ಗಾಂಧಿಯ ಅತ್ಯಾಪ್ತ ನಾಯಕ ಅಥವಾ ಅಚ್ಚುಮೆಚ್ಚಿನ ನಾಯಕ ಡಿ ಸಿ ಎಂ ಪಿ ಸಿ ಅಧ್ಯಕ್ಷ ಕರ್ನಾಟಕದ ಮಟ್ಟಿಗೆ ಪವರ್ಫುಲ್ ಲೀಡರ್ ಕೂಡ ಹೌದು ಇಷ್ಟೆಲ್ಲ ಇದ್ದರೂ ಕೂಡ ತಮ್ಮದೇ ಪಕ್ಷದ ಹೈಕಮಾಂಡ್ ಅನ್ನ ಅಂದ್ರೆ ರಾಹುಲ್ ಗಾಂಧಿಯನ್ನ ಅಥವಾ ಅತ್ಯುನ್ನತ ನಾಯಕನನ್ನ ಡಿ ಕೆ ಶಿವಕುಮಾರ್ಗೆ ಭೇಟಿ ಆಗೋದಕ್ಕೆ ಅವಕಾಶ ಸಿಕ್ಕಿಲ್ಲ ಇತ್ತ ಸಿದ್ದರಾಮಯ್ಯ ಅವರಿಗೆ ರಾಹುಲ್ ಗಾಂಧಿ ಭೇಟಿಗೆ ಅವಕಾಶ ಸಿಗತ್ತೆ ಇತ್ತ ಡಿ ಕೆ ಶಿವಕುಮಾರ್ಗೆ ರಾಹುಲ್ ಗಾಂಧಿ ಭೇಟಿಗೆ ಅವಕಾಶ ಸಿಗೋದಿಲ್ಲ ತಮ್ಮ ಬಳಿ ಇದ್ದಂಥ ಬೇಡಿಕೆಯನ್ನು ಮುಂದಿಡೋದಿಕ್ಕಾಗಲಿ ಅಥವಾ ತಮ್ಮ ಭಿನ್ನಹವನ್ನು ಹೇಳಿಕೊಳ್ಳೋದಕ್ಕೂ ಕೂಡ ಹೈಕಮಾಂಡ್ ಆ ಮೂಲಕ ಅವಕಾಶವನ್ನ ಮಾಡಿಕೊಟ್ಟಿಲ್ಲ ಅದನ್ನು ಎರಡು ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡ್ಲಾಗ್ತದೆ ಒಂದು ಡಿ ಕೆ ಶಿವಕುಮಾರ್ ಭೇಟಿಯನ್ನು ಉದ್ದೇಶ ತಪ್ಪಿಸ್ಕೊಂಡಿರಬಹುದು ಅಂತ ಹೇಳಿ ಮತ್ತೊಂದು ಸಮಯ ಸಿಗದೆ ಈ ರೀತಿಯಾಗಿ ಮಾಡಿರಬಹುದು ಅಂತ ಹೇಳಿ ಅಥವಾ ಇನ್ನೊಂದು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಅಂತ ಹೋಲಿಕೆ ಮಾಡಿದಾಗ ಸಿದ್ದರಾಮಯ್ಯವರೇ ಪ್ರಮುಖ ಎನ್ನುವ ಕಾರಣಕ್ಕಾಗಿ ಅವ್ರನ್ನ ಮಾತ್ರ ಭೇಟಿಯಾಗಿ ಡಿ ಕೆ ಶಿವಕುಮಾರ್ ಭೇಟಿಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಎನ್ನುವ ರೀತಿಯಲ್ಲೂ ಕೂಡ ಚರ್ಚೆ ನಡೀತಾ ಇದೆ ಒಟ್ಟಾರೆ ಯಾವ ಕಾರಣಕ್ಕಾಗಿ ಭೇಟಿ ಆಗಿಲ್ವೋ ಗೊತ್ತಿಲ್ಲ ಎಲ್ಲ ಬೆಳವಣಿಗೆಯಿಂದ ಸಹಜವಾಗಿ ಡಿ ಕೆ ಶಿವಕುಮಾರ್ಗೆ ಬೇಸರ ಆಗಿದ್ದಂತೂ ಸತ್ಯ ಡಿ ಕೆ ಶಿವಕುಮಾರ್ಗೆ ಒಂದು ಕ್ಲಿಯರ್ ಮೆಸೇಜ್ ಸಿಕ್ಕಿದ್ದಂತೂ ಸತ್ಯ ಈಗ ಡಿ ಕೆ ಶಿವಕುಮಾರ್ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದ್ರೆ ಮುಖ್ಯಮಂತ್ರಿ ಸ್ಥಾನ ಬಿಡಿ ಕೆಪಿ ಸಿ ಅಧ್ಯಕ್ಷ ಸ್ಥಾನವನ್ನು ಕೂಡ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ ಹೀಗಾಗಿ ಮೊನ್ನೆ ಮೊನ್ನೆ ಒಂದು ಬೆಳವಣಿಗೆ ಆಗಿತ್ತು ಡಿ ಕೆ ಶಿವಕುಮಾರ್ ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿ ಕೆಪಿಸಿಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಂತೆ ಎನ್ನುವಂತ ಊಹಾಪೋಹ ಸ್ಪ್ರೆಡ್ ಆಗಿತ್ತು ಆಗ ಒಂದಷ್ಟು ರಾಜಕೀಯ ವಿಶ್ಲೇಷಕರು ಹೇಳಿದ್ದು ಇದು ಡಿ ಕೆ ಶಿವಕುಮಾರೇ ಸ್ಪ್ರೆಡ್ ಮಾಡಿಸಿದಂತ ಊಹಾಪೋಹ ಈ ಮೂಲಕ ಹೈಕಮಾಂಡ್ ಒಂದು ಸಂದೇಶ ಸಾರುವಂತ ಕೆಲಸವನ್ನ ಮಾಡ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಆಗ ಡಿ ಕೆ ಶಿವಕುಮಾರ್ ಹೇಳಿದ್ರು ನಾನು ಯಾಕೆ ರಾಜೀನಾಮೆ ಕೊಡ್ಲಿ ನಾನು ಮೆಂಟಲಿ ಸರಿ ಇದ್ದೇನೆ ಎನ್ನುವಂಥ ಮಾತನ್ನ ಹೇಳಿದರು ಮೆಂಟಲಿ ಫಿಸಿಕಲಿ ಎಲ್ಲವೂ ಸರಿ ಇದ್ದೇನೆ ನಾನಾ ಯಾಕೆ ರಾಜೀನಾಮೆ ಕೊಡ್ಲಿ ಎನ್ನುವ ರೀತಿಯಲ್ಲಿ ಮಾಧ್ಯಮದವರಿಗೆ ಗದರಿಸುವಂತ ಕೆಲಸವನ್ನ ಮಾಡಿದ್ರು ಆದರೆ ಇವತ್ತು ಡಿ ಕೆ ಶಿವಕುಮಾರ್ ಮಾತು ಸಂಪೂರ್ಣವಾಗಿ ಚೇಂಜ್ ಆಗಿದೆ ಮೊದಲ ಮಾತು ಕೆಪಿಸಿಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಬಂದಂಗೆ ಬಂತು ಅವರೇ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಮಾತನಾಡುವಾಗ ಹೇಳಿದ್ರು ಇಲ್ಲಿ ಯಾರೂ ಕೂಡ ಪರ್ಮನೆಂಟ್ ಅಲ್ಲ ನಾನು ಕೆಪಿ ಸಿ ಅಧ್ಯಕ್ಷನಾಗಿ ನನ್ನ ಅವಧಿ ಮಾರ್ಚ್ ತಿಂಗಳಿಗೆ ಪೂರ್ಣಗೊಳ್ಳುತ್ತೆ ಹೀಗಾಗಿ ಬದಲಾವಣೆ ಆಗಬಹುದು ಆ ಸ್ಥಾನವನ್ನು ನಾನು ತೆರವುಗೊಳಿಸುವಂತ ಪರಿಸ್ಥಿತಿ ಬರಬಹುದು ಅನ್ನೋದನ್ನ ಡಿ ಕೆ ಶಿವಕುಮಾರ್ ಹೇಳಿದರು ಅಲ್ಲಿಗೆ ಸ್ಪಷ್ಟ ಪಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಅವರಾಗಿಯೇ ರಾಜೀನಾಮೆಯನ್ನ ಕೊಡುವಂಥ ಸಾಧ್ಯತೆ ಸದ್ಯದಲ್ಲೇ ಇದೆ ಅಂತ ಅನಿಸ್ತಾ ಇದೆ ಎಲ್ಲ ಕಡೆಗಳಲ್ಲೂ ಕೂಡ ಕೆಪಿಸಿಸಿ ಕಚೇರಿಗಳನ್ನು ಮಾಡಿದ್ದಾರಲ್ಲ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೂರು ಅನ್ಸುತ್ತೆ ಅವುಗಳ ಶಂಕುಸ್ಥಾಪನೆ ನೆರವೇರಿಸಿ ಡಿ ಕೆ ಶಿವಕುಮಾರ್ ಆ ಸ್ಥಾನದಿಂದ ಕೆಳಗಿಳಿಯುವಂತ ಸಾಧ್ಯತೆ ಇದೆ ಕೇವಲ ಡಿ ಸಿ ಹುದ್ದೆಯಲ್ಲಿ ಮಾತ್ರ ಡಿ ಕೆ ಶಿವಕುಮಾರ್ ಅದಾದ ನಂತರ ಮುಂದುವರಿತಾರೆ ಅನ್ನೋದು ಅಲ್ಲಿಗೆ ಸ್ಪಷ್ಟ ಒಂದು ಡಿ ಕೆ ಶಿವಕುಮಾರ್ ಮಾತು ಇನ್ನೊಂದು ಮಾತಿಗೆ ಇನ್ನೊಂದು ಮಾತು ಇವತ್ತು ಬಹಳ ಚರ್ಚೆ ಆಗಿದ್ದು ಅದೇನಪ್ಪ ಅಂದ್ರೆ ಅವರು ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು ಕೆಲಸ ಮಾಡೋದಿಲ್ಲಿ ಯಾರೋ ಅದರ ಅದರ ಲಾಭವನ್ನ ಪಡೆಯೋದು ಇನ್ಯಾರೋ ಎನ್ನುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಹೇಳಿದ್ರು ಅದು ಯಾರು ಯಾರಿಗೆ ಹೇಳಿದರು ಅನ್ನೋದನ್ನ ಬಿಡಿಸಿ ಹೇಳುವಂತ ಅವಶ್ಯಕತೆ ಇಲ್ಲ ಡಿ ಕೆ ಶಿವಕುಮಾರ್ ಆ ಮಾತನ್ನ ಹೇಳಿದು ಸಿದ್ದರಾಮಯ್ಯವರಿಗೆ ಡಿ ಕೆ ಶಿವಕುಮಾರ್ ಮನಸ್ಸಲ್ಲಿ ಈ ಕ್ಷಣಕ್ಕೂ ಇರೋದು ನಾನು ಕೆಲಸ ಮಾಡಿದೆ ನಾನು ಪಕ್ಷವನ್ನ ಕಟ್ಟದೆ ನಾನು ಪಕ್ಷ ಸಂಘಟನೆಯನ್ನ ಮಾಡಿದೆ ನಾನು ಪಕ್ಷಕ್ಕೋಸ್ಕರ ದುಡಿದೆ ಆದರೆ ಅದರ ಲಾಭವನ್ನ ಸಿದ್ದರಾಮಯ್ಯ ಪಡಿತಿದ್ದಾರೆ ಅಂತೇಳಿ ಹಿಂದೆ ಡಿ ಕೆ ಶಿವಕುಮಾರ್ ತಾಯಿ ತಾಯಿಯೊಮ್ಮೆ ಮಾತಾಡಿದ್ರು ನಮಗೆ ನೆನಪಿರಬಹುದು ಅವ್ರ ತಾಯಿನೂ ಹಾಗೆ ಹೇಳಿದ್ರು ನನ್ನ ಮಕ್ಕಳು ಕೆಲಸ ಮಾಡ್ತಾರೆ ಆ ಸಿದ್ದರಾಮಯ್ಯ ಅದರ ಲಾಭವನ್ನು ಪಡಿತಾನೆ ಎನ್ನುವ ರೀತಿಯಲ್ಲಿ ಅವರು ಆಕ್ರೋಶವನ್ನು ಹೊರಹಾಕಿದ್ರು ಹೆಚ್ಚು ಕಡಿಮೆ ಅದೇ ದಾಟಿಯಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಮಾತನಾಡಿದ್ರು ಅಂದ್ರೆ ಅಲ್ಲಿಗೆ ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ತ್ಯಾಗದ ಮಾತನ್ನ ಇವತ್ತು ಆಡಿದ್ದಾರೆ ಅದಾದ ಬಳಿಕ ಮಾಧ್ಯಮದವರು ನಿಮ್ಗೆ ಹೈಕಮಾಂಡ್ ನಾಯಕರ ಭೇಟಿಗೆ ಅವಕಾಶ ಸಿಗ್ಲಿಲ್ಲಲ್ಲ ನೀವು ಬಹಳ ಕೆಲಸ ಮಾಡಿದ್ರಿ ಎನ್ನುವ ರೀತಿಯಲ್ಲಿ ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳಿದ್ರು ಹಾಗ ಡಿ ಕೆ ಶಿವಕುಮಾರ್ ಸ್ವಲ್ಪ ಭಾವುಕರಾದ ರೀತಿಯಲ್ಲೇ ಕಾಣಿಸ್ತು ಒಂದಷ್ಟು ಜನಕ್ಕೆ ಸಂತೋಷ ಆಗಬಹುದು ಅವರವರಿಗೆ ಏನೇನು ಅನ್ಸುತ್ತೆ ಹಾಗೆ ಮಾಡಲಿ ಎಲ್ಲವೂ ಕೂಡ ಅವರವರ ಇಚ್ಛೆ ಎಲ್ರ ಖುಷಿ ಆಗುತ್ತೆ ಅಂದ್ರೆ ಖುಷಿ ಆಗ್ಲಿ ಎನ್ನುವ ರೀತಿಯಲ್ಲಿ ಮಾತನಾಡಿದ್ರು ಅಂದ್ರೆ ಹೈಕಮಾಂಡ್ ಮಟ್ಟದ ನಾಯಕರನ್ನ ಭೇಟಿ ಆಗದೇ ಇದ್ದಕ್ಕೆ ಡಿ ಕೆ ಶಿವಕುಮಾರ್ಗೆ ಸಹಜವಾಗಿ ಬೇಸರ ಇದೆ ಅಲ್ಲಿಗೆ ನನ್ನ ಪ್ರಕಾರ ಡಿ ಕೆ ಶಿವಕುಮಾರ್ ಕೈಯಲ್ಲಿ ಇದ್ದಂಥ ಅಸ್ತ್ರಗಳೆಲ್ಲವೂ ಕೂಡ ಖಾಲಿಯಾಗಿದೆ ಬತ್ತಳಿಕೆ ಸಂಪೂರ್ಣವಾಗಿ ಖಾಲಿಯಾದ ರೀತಿಯಲ್ಲಿ ಕಾಣಿಸ್ತಾ ಇದೆ ಇನ್ನೇನೋ ಬ್ಲ್ಯಾಕ್ ಮೇಲ್ ಮಾಡೋದಿಕ್ಕಾಗ್ಲಿ ಇನ್ನೇನೋ ಅಸ್ತ್ರವನ್ನು ಹೂಡೋದಕ್ಕಾಗ್ಲಿ ಸದ್ಯಕ್ಕಂತೂ ಅವರ ಬಳಿ ಯಾವುದೇ ಅವಕಾಶಗಳು ಇದ್ದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ ಡಿ ಕೆ ಶಿವಕುಮಾರ್ ಆಪೋಸಿಟ್ ಸೆಣಸುವಂತ ನಾಯಕ ಬೇರೆ ಆಗಿದ್ರೆ ಏನಾದ್ರೂ ಡಿ ಕೆ ಶಿವಕುಮಾರ್ ತಮ್ಮ ಪಟ್ಟನ್ನ ಇದ್ ಮಾಡ್ಬೋದಿತ್ತು ಅನ್ಸುತ್ತೆ ಪ್ರದರ್ಶನ ಮಾಡ್ಬೋದಿತ್ತು ಅನ್ಸುತ್ತೆ ಅದರಲ್ಲಿರೋದು ಸಿದ್ದರಾಮಯ್ಯ ಹೀಗಾಗಿ ಬಹಳ ಕಷ್ಟ ಆಗಿದೆ ಡಿ ಕೆ ಶಿವಕುಮಾರ್ಗೆ ಕಾರಣ ಸಿದ್ದರಾಮಯ್ಯ ದೇವೇಗೌಡರ ಗರಡಿಯಲ್ಲಿ ಪಳಗಿದಂತಹ ನಾಯಕ ಅದಾದ ಬಳಿಕ ಸಾಕಷ್ಟು ರಾಜಕೀಯ ಸ್ಥಿತ್ಯಂತ್ರಗಳನ್ನು ನೋಡಿರುವಂತಹ ನಾಯಕ ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಲ್ಲಿ ರಾಜಕೀಯ ಪಟ್ಟುಗಳನ್ನು ಪ್ರದರ್ಶನ ಮಾಡಬೇಕು ಅನ್ನೋ ಸಿದ್ದರಾಮಯ್ಯ ಬಹಳ ಚೆನ್ನಾಗಿ ಗೊತ್ತಿದೆ ಆ ಕಾರಣಕ್ಕಾಗಿಯೇ ಈ ಹಿಂದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಅಧಿಕಾರ ಹಂಚಿಕೆಯ ಸಂದರ್ಭದಲ್ಲಿ ಗುದ್ದಾಟ ಆಯ್ತಲ್ಲ ಆಗ ಒಂದು ಚರ್ಚೆ ನಡೆದಿತ್ತು ಅದೇನಪ್ಪ ಅಂದ್ರೆ ಡಿ ಕೆ ಶಿವಕುಮಾರ್ ಯಾಕೀಗ ಹಠ ಹಿಡಿದು ಕುಳಿತುಕೊಂಡಿದ್ದಾರೆ ಸಿಎಂ ಆಗ್ಲೇಬೇಕು ಅಂತಂದ್ರೆ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತೇನಾದ್ರು ಈಗ ಒಪ್ಪಂದ ಮಾಡಿ ಆರಂಭದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ರೆ ಅವ್ರು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅನ್ನೋದು ಡಿ ಕೆ ಶಿವಕುಮಾರ್ ಬಹಳ ಚೆನ್ನಾಗಿ ಗೊತ್ತಿದೆ ಆ ಕಾರಣಕ್ಕಾಗಿ ನಾನು ಆಗ್ಬೇಕು ಅಂತ ಪಟ್ಟಿ ಹಿಡಿದು ಕುಳಿತುಕೊಂಡಿದ್ದಾರೆ ಅಂತ ಆಗ್ಲೇ ಚರ್ಚೆ ಆಗಿತ್ತು ಎರಡೂವರೆ ವರ್ಷದ ಹಿಂದೆ ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು ಆ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಅಷ್ಟೊಂದು ಸೆಣಸಾಡಿದ್ದು ಈಗೇನೋ ನಾನು ಯಾವುದೋ ಒಂದು ಕನ್ವಿನ್ಸ್ ಆಗಿ ಕಾಂಪ್ರಮೈಸ್ ಆಗಿ ಎರಡೂವರೆ ವರ್ಷ ಬಿಟ್ಟುಕೊಡ್ತೀನಿ ಅಂತ ಅಂದ್ಕೊಂಡ್ರೆ ನೆಕ್ಸ್ಟ್ ನನ್ಗೆ ಅವಕಾಶ ಸಿಗೋದೇ ಇಲ್ಲ ಅನ್ನೋದು ಡಿ ಕೆ ಶಿವಕುಮಾರ್ಗೆ ಆಗಲೇ ಗೊತ್ತಿತ್ತು ಆಗ ಒಪ್ಪಂದ ಆಗಿದೆಯನ್ನೋ ಗೊತ್ತಿಲ್ಲ ಒಟ್ಟಾರೆ ಈಗಂತೂ ಡಿ ಕೆ ಶಿವಕುಮಾರ್ ಮುಂದಿದ್ದಂಥ ಎಲ್ಲ ಡೋರ್ಗಳು ಸಂಪೂರ್ಣವಾಗಿ ಮುಚ್ಚಿದ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ ಎರಡೂವರೆ ವರ್ಷ ಅಂದ್ರೆ ನಾಳೆಗೆ ಎರಡೂವರೆ ವರ್ಷ ಆಗತ್ತೆ ಈಗಂತೂ ಅಂತ ಬೆಳವಣಿಗೆ ಆಗ್ತಿರೋ ರೀತಿಯಲ್ಲಿ ಏನೂ ಕಾಣಿಸ್ತಾ ಇಲ್ಲ ಅದಾದ ಬಳಿಕ ಈ ಮಾಧ್ಯಮಗಳ ಸುದ್ದಿ ಅಂತೂ ಬರ್ತಾನೆ ಇರುತ್ತೆ ನವೆಂಬರ್ ಕ್ರಾಂತಿ ಸಂಕ್ರಾಂತಿ ಕ್ರಾಂತಿ ದೀಪಾವಳಿ ಕ್ರಾಂತಿ ಹೊಸ ವರ್ಷದ ಕ್ರಾಂತಿ ಆ ಕ್ರಾಂತಿ ಈ ಕ್ರಾಂತಿ ಅಂತೇಳಿ ಇನ್ನು ಐದು ವರ್ಷ ಪೂರ್ಣಗೊಳ್ಳುವವರೆಗೂ ಕೂಡ ಕ್ರಾಂತಿ ಭ್ರಾಂತಿ ಕ್ರಾಂತಿ ಭ್ರಾಂತಿ ಅಂತ ಆಗ್ತಾನೆ ಇರುತ್ತೆ ಆ ಕ್ರಾಂತಿ ಕೇವಲ ಭ್ರಾಂತಿಯಾಗಿ ಉಳಿಯುತ್ತೆ ಹೊರತಾಗಿ ಕ್ರಾಂತಿ ಆಗುವಂತ ಸಾಧ್ಯತೆಗಳು ಕಡಿಮೆ ಆದ್ರೆ ಒಂದು ಒಂದಷ್ಟು ರಾಜಕೀಯ ವಿಶ್ಲೇಷಕರು ಹೇಳೋ ಪ್ರಕಾರ ಕೊನೆಯದಾಗಿ ಏನಾದ್ರೂ ಬದಲಾವಣೆ ಮಾಡಲೇಬೇಕು ಅಂತ ಅನಿಸಿದ್ರೆ ಕೊನೆಯದಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಚುನಾವಣಾ ವರ್ಷದಲ್ಲಿ ಅವಕಾಶವನ್ನು ಮಾಡ್ಕೊಡ್ಬಹುದು ಅಂತ ಅದಕ್ಕೆ ಕಾರಣಗಳು ಮಲ್ಲಿಕಾರ್ಜುನ ಖರ್ಗೆ ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಒಂಬತ್ತರವರೆಗೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಪವರ್ಫುಲ್ ಲೀಡರ್ ಆಗಿದ್ರು ಮುಖ್ಯಮಂತ್ರಿ ಆಗುವಂತ ಎಲ್ಲ ಅವಕಾಶಗಳು ಕೂಡ ಅವರು ಬಂದಿತ್ತು ಆದ್ರೆ ಆಗ ಅವರನ್ನ ರಾಷ್ಟ್ರ ರಾಜಕಾರಣ ಕರೆಸ್ಕೊಳಲಾಯಿತು ಸಿದ್ದರಾಮಯ್ಯ ಅವರಿಗೆ ಇಲ್ಲಿ ಅವಕಾಶವನ್ನು ಮಾಡ್ಕೊಡಲಾಯಿತು ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಸಿಎಂ ಆಗುವಂತ ಅವಕಾಶ ಕೈ ತಪ್ಪಿ ಹೋಗ್ಬಿಡ್ತು ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿಎಂ ಆಗ್ತಾರೆ ಅಂತ ಅಂದ್ರೆ ಸಿದ್ದರಾಮಯ್ಯ ಅವರು ಆರಾಮಾಗಿ ಅವಕಾಶ ಮಾಡಿಕೊಡ್ತಾರೆ ಯಾಕಂದ್ರೆ ಅವತ್ತು ಅವರು ತ್ಯಾಗ ಮಾಡಿದ ಕಾರಣಕ್ಕಾಗಿ ನಾನು ಕಾರಣಕ್ಕಾಗ ನಾನಿವತ್ಕೂತಿದ್ದೇನೆ ಸಿದ್ದರಾಮಯ್ಯ ಅವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿರುತ್ತೆ ಮತ್ತೊಂದು ದಲಿತ ಸಿಎಂ ಆಗಬೇಕು ಅನ್ನುವಂಥ ಕೂಗು ಜೋರಾಗಿದೆಯಲ್ಲ ಅದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂಗೆ ಆಗತ್ತೆ ಮತ್ತೊಂದು ಸದ್ಯ ಎ ಎ ಸಿ ಸಿ ಅಧ್ಯಕ್ಷರಾಗಿದ್ದಾರೆ ಅಲ್ಲಿಗೆ ಎ ಸಿ ಅಧ್ಯಕ್ಷರಾಗೋದಕ್ಕೆ ರಾಹುಲ್ ಗಾಂಧಿ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಅಥವಾ ಈಗಾಗಲೇ ಒಂದಷ್ಟು ಚರ್ಚೆ ನಡೀತಾ ಇದೆ ಎಲ್ಲವನ್ನ ರೀಶಫಲ್ ಮಾಡಿಬಿಡಬೇಕು ಅಂತ ಹೀಗಾಗಿ ಎ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಬೇರೆಯವ್ನ ಯಾರನ್ನ ತಂದು ಕೂರಿಸಬೇಕು ಅಂತಾದ್ರು ಕೂಡ ದಿಢೀರ್ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಇಳಿಸಿದ್ರೆ ಓರ್ವ ದಲಿತ ರಾಜಕಾರಣಿ ಇಳಿಸಿದ್ರು ಎನ್ನುವಂತ ಮಾತುಗಳು ಬರುತ್ತೆ ಹೀಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಮಾಡ್ಬಿಟ್ರೆ ಇಲ್ಲಿ ಕರ್ಕೊಂಡು ಬಂದು ಎ ಸಿ ಸಿ ಅಧ್ಯಕ್ಷ ಸ್ಥಾನವೂ ತೆರವಾಗುತ್ತೆ ಅದಕ್ಕೆ ಒಂದು ರಾಹುಲ್ ಗಾಂಧಿ ಕೂರ್ತಾರೋ ಇನ್ನಾರೋ ಕೂರ್ತಾರೋ ಗೊತ್ತಿಲ್ಲ ಈ ರೀತಿಯಾಗಿ ಒಂದು ಪ್ಲಾನ್ ಮಾಡುವಂತ ಸಾಧ್ಯತೆ ಇದೆ ಒಟ್ಟಾರೆಯಾಗಿ ಯಾರಿಗ ಅವಕಾಶ ತಪ್ಪೋಗುತ್ತೆ ಅಂದ್ರೆ ಆರಾಮಾಗಿ ಡಿ ಕೆ ಶಿವಕುಮಾರ್ ಅವಕಾಶ ತಪ್ಪೋಗುತ್ತೆ ಇನ್ನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ವಿಚಾರಕ್ಕೆ ಬರೋದಾದ್ರೆ ಬಹುತೇಕ ಸತೀಶ್ ಜಾರಕಿಹೊಳಿ ಕೆಪಿಸಿಸಿ ಅಧ್ಯಕ್ಷರಾಗುವಂತ ಸಾಧ್ಯತೆ ಇದೆ ಅಹ್ ಆ ರೀತಿಯಾಗಿ ಏನಾದ್ರೂ ಆಯ್ತು ಅಂತ ಆದ್ರೆ ಸಿದ್ದರಾಮಯ್ಯವರ ಮೆಚ್ಚಿನ ನಾಯಕ ಆಗ ಸಿದ್ದರಾಮಯ್ಯವರ ಕೈ ಇನ್ನಷ್ಟು ಬಲ ಆಗತ್ತೆ ಆಗಂತೂ ಡಿ ಕೆ ಶಿವಕುಮಾರ್ ಅವರಿಗೆ ಯಾವುದೇ ಅವಕಾಶಗಳು ಕೂಡ ಇರೋದಿಲ್ಲ ನೀವು ನೋಡ್ತಾ ಇರಿ ರಾಜ್ಯ ರಾಜಕಾರಣದಲ್ಲಿ ಆಗುವುದು ಇದೆ ಯಾಕೆ ಹೈಕಮಾಂಡ್ ಸದ್ಯಕ್ಕೆ ಹೀಗೆ ಮಾಡ್ತಾ ಇದೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ ಒಂದು ಬಿಹಾರ ಚುನಾವಣೆಯ ಎಫೆಕ್ಟ್ ಅದು ಕಾರಣ ಬಿಹಾರ ಚುನಾವಣೆಯಲ್ಲಿ ಒಂದಷ್ಟು ಸ್ಥಾನಗಳನ್ನ ಏನಾದರೂ ಕಾಂಗ್ರೆಸ್ ಗೆದ್ದುಕೊಂಡಿದ್ರೆ ಕಾಂಗ್ರೆಸ್ ಪಕ್ಷ ಸ್ವಲ್ಪ ಬಲವಾಗ್ತಾ ಇತ್ತು ಹೈಕಮಾಂಡ್ ಮಟ್ಟದ ನಾಯಕರಿಗೂ ಒಂದು ಪವರ್ ಸಿಗ್ತಾ ಇತ್ತು ಅಧಿಕಾರವನ್ನ ಚಲಾಯಿಸೋದಕ್ಕೆ ಆದರೆ ಸದ್ಯ ಆ ಸ್ಥಿತಿಯಲ್ಲಿ ಇಲ್ಲ ಸ್ಪರ್ಧೆ ಮಾಡಿದ ಅರವತ್ತೊಂದು ಸ್ಥಾನದಲ್ಲಿ ಗೆದ್ದಿದ್ದು ಆರೇ ಆರು ಸ್ಥಾನಗಳನ್ನು ಈಗೇನಾದರೂ ಜೇನುಗೂಡಿಗೆ ಕಲ್ಲು ಹೊಡೆಯೋದಕ್ಕೆ ಹೋದ್ರೆ ಅಥವಾ ಇನ್ನೇನೋ ಮಾಡೋದಿಕ್ಕೆ ಹೋಗ್ಬಿಟ್ರೆ ಕರ್ನಾಟಕವೂ ಕೂಡ ಕೈ ಸಾಧ್ಯತೆ ಇರುತ್ತೆ ಯಾಕಂದ್ರೆ ಅಧಿಕಾರದಲ್ಲಿರೋದೇ ಮೂರು ರಾಜ್ಯದಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೆಲಂಗಾಣ ಕರ್ನಾಟಕ ಇನ್ನೊಂದು ಬಿಟ್ರೆ ಹಿಮಾಚಲ ಪ್ರದೇಶ ದಕ್ಷಿಣ ಭಾರತದಲ್ಲಿ ಪ್ರಮುಖ ರಾಜ್ಯ ಅಂದ್ರೆ ಅದು ಕರ್ನಾಟಕ ಈಗ ಏನಾದರೂ ಮತ್ತೆ ಇಲ್ಲಿ ಬಂದು ಏನಾದರೂ ಶೇಕ್ ಮಾಡ್ತೀವಿ ನಾಯಕತ್ವ ಬದಲಾವಣೆ ಅಂತ ಏನಾದರೂ ಪ್ರಯೋಗವನ್ನು ಮಾಡೋದಿಕ್ ಹೊರ್ಟ್ಬಿಟ್ರೆ ದೊಡ್ಡ ಮಟ್ಟಿಗೆ ಬ್ಯಾಕ್ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಆ ಕಾರಣಕ್ಕಾಗಿ ಇದರ ಸಹಾಸನೆ ಬೇಡ ಅಂತ ಹೇಳಿ ಹೈಕಮಾಂಡ್ ಮಟ್ಟದ ನಾಯಕರು ಸೈಲೆಂಟ್ ಆಗಿರುವಂತ ಸಾಧ್ಯತೆ ಇದೆ ಕಾರಣ ಅವರು ಅಹಿಂದ ನಾಯಕ ಅಂತ ಕರೆಸ್ಕೊಂಡಂತವರು ತಮ್ಮದೇ ಆದಂಥ ಶಾಸಕರ ಬಲವನ್ನು ಹೊಂದಿದ್ದಾರೆ ತಮ್ಮದೇ ಆದಂಥ ಪವರ್ ಅನ್ನ ಹೊಂದಿರುವಂತ ನಾಯಕ ಅವರನ್ನ ಬೆಂಬಲಿಸುವಂತ ಸತೀಶ್ ಜಾರಕಿಹೊಳಿ ಸೇರಿದಂತೆ ಒಂದಷ್ಟು ಲೀಡರ್ಗಳ ಹಿಂದೆಯೂ ಕೂಡ ಒಂದಷ್ಟು ಶಾಸಕರಿದ್ದಾರೆ ಹೀಗಾಗಿ ಅವರೆಲ್ಲರೂ ರೆಬಲ್ ಆಗುವಂತ ಸಾಧ್ಯತೆ ಇರುತ್ತೆ ಇನ್ನೊಂದಷ್ಟು ಶೇಕ್ ಆಗಿ ಏನೇನೋ ಆಗುವಂತ ಸಾಧ್ಯತೆ ಇದೆ ಈ ಯಥಾಸ್ಥಿತಿಯನ್ನು ಮುಂದುವರೆಸಿದ್ರೆ ಹೆಚ್ಚಿನ ಮೈನಸ್ ಆಗುವ ಸಾಧ್ಯತೆ ಕಡಿಮೆ ಅದರ ಬದಲಾಗಿ ಇನ್ನೇನೋ ಮಾಡಕ್ಕೆ ಹೋದ್ರೆ ಎಫೆಕ್ಟ್ ಆಗುವಂತ ಸಾಧ್ಯತೆ ಇದೆ ಡಿ ಕೆ ಶಿವಕುಮಾರ್ ವಿಚಾರಕ್ಕೆ ಬಂದ್ರೆ ಡಿ ಕೆ ಶಿವಕುಮಾರ್ ಹಣದ ಬಲ ಬಿಟ್ರೆ ಶಾಸಕರ ಬಲ ಆಗಲಿ ಜನರ ಬಲ ಆಗಲಿ ಅದು ಕಡಿಮೆ ಡಿ ಕೆ ಶಿವಕುಮಾರ್ ಹೀಗಾಗಿ ಡಿ ಕೆ ಶಿವಕುಮಾರ್ ವಿಚಾರದಲ್ಲಿ ಏನು ಬೇಕಾದ್ರೂ ಆಟ ಆಡಬಹುದು ಹೈಕಮಾಂಡ್ ಅದೇ ಸಿದ್ದರಾಮಯ್ಯ ವಿಚಾರದಲ್ಲಿ ಆಟ ಆಡೋದಕ್ಕೆ ಹೋಗ್ಬಿಟ್ರೆ ಪಕ್ಷವೇ ಶೇಕ್ ಆಗುವಂತ ಸಾಧ್ಯತೆ ಇದೆ ಹೀಗಾಗಿ ಇದರ ಸೌಹಾಸವೇ ಬೇಡ ಅಂತೇಳಿ ಸೈಲೆಂಟ್ ಆಗಿರುವಂತ ಸಾಧ್ಯತೆ ಇದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಆಗೇನಾದ್ರೂ ಡಿ ಕೆ ಶಿವಕುಮಾರ್ ಆಗ್ಬೋದು ಅಧಿಕಾರಕ್ಕೆ ಬಂದ್ರೆ ಆಗ್ಲೂ ಸಮಸ್ಯೆ ಆಗುವಂತ ಸಾಧ್ಯತೆ ಇದೆ ಏನಾದರೂ ಸತೀಶ್ ಜಾರಕಿಹೊಳಿ ಕೆಪಿಸಿಸಿ ಅಧ್ಯಕ್ಷರಾದ್ರು ಅಂತ ಇಟ್ಕೊಳ್ಳಿ ಆಗ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಅವ್ರ ನಾಯಕತ್ವದಲ್ಲಿ ನಡೆಯುತ್ತೆ ಕೆಪಿಸಿಸಿ ಅಧ್ಯಕ್ಷರ ಆಡ್ತಾರೆ ಅವ್ರ ನಾಯಕತ್ವದಲ್ಲಿ ನಡೆಯುತ್ತೆ ಆಗ ಮತ್ತೆ ಸತೀಶ್ ಜಾರಕಿಹೊಳಿ ಈಗಾಗಲೇ ಅವರು ಟಾವೆಲ್ ಹಾಕಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಮೊನ್ನೆ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆಯನ್ನು ಕೂಡ ಗಮನಿಸಿದ್ರಿ ಎರಡ್ ಸಾವಿರದ ಇಪ್ಪತ್ತೆಂಟು ಅಂತ ಬಂದಾಗ ಸತೀಶ್ ಜಾರಕಿಹೊಳಿ ಮತ್ತೆ ಮುಂದೆ ಬಂದು ನಿಲ್ತಾರೆ ನನ್ನ ನೇತೃತ್ವದಲ್ಲಿ ಚುನಾವಣೆ ನಡೆಯಿತು ನಾನು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಆಗಲೂ ಕೂಡ ಡಿ ಕೆ ಶಿವಕುಮಾರ್ ಮತ್ತೆ ತ್ಯಾಗ ಪರಿಸ್ಥಿತಿ ಉದ್ಭವ ಆಗಬಹುದು ಬಂಧುಗಳೇ ನಿಮಗೆ ಏನಿಸ್ತಾ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ